ಏನು ಸರ್?
ಮಲ್ಲಿಕಾರ್ಜುನ ಪೂಜಾ ಭಂಡಾರ ಅಂತ ಅಂಗಡಿ ಇದೆ.
ಹ್ಞೂ
ಆದ್ರೂ ಬಿಸ್ನೆಸ್ ಚೆನ್ನಾಗಾಗುತ್ತೆ. ಹೂದ ಅಂಗಡಿ ಇದೆ, ಪ್ಲಸ್ ಗಂತಿಗೆ ಅಂಗಡಿ ಎರಡೂ ಇದೆ.
ಹ್ಞೂ
ಏನ್ ಮಾಡಿದ್ರು ಎಲ್ಲ ಸಾಲ ಸಾಲ ಸಾಲ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
<laughs> ಸಾಲ ಯಾಕೆ ಮಾಡಿದ್ದೀರಿ?
ಸ- ಸಾಲ ಮೊದ್ಲೇ ಇತ್ತು. ಆಮೇಲೆ ಅಂಗಡಿ ಓಪನ್ ಮಾಡೋದು, ಅಂಗಡಿ ಬಿಸ್ನೆಸ್ ಚೆನ್ನಾಗಾಗುತ್ತೆ.
ಹ್ಞೂ
ಆದ್ರೂ ಕೈಲಿ ದುಡ್ಡೇ ಉಳಿಯಲ್ಲ. ಬಾಡಿಗೆ, ಬಡ್ಡಿ.
ದುಡ್ಡು ಉಳಿಯಲ್ಲ ಅಂದರೆ ಯಾರು ಖರ್ಚು ಮಾಡ್ತಾವ್ರ ಆ ದುಡ್ಡನ್ನು?
ಆ ದುಡ್ಡನ್ನ ನಾನೇ ಖರ್ಚು ಮಾಡ್ತಾ ಇದ್ದೀನಿ ಸುಮ್ನೆ.
ಮತ್ತೆ ಖರ್ಚು ಮಾಡದೆ ಇಟ್ಕೊಳ್ಳಿ, ಉಳಿಯುತ್ತಲ್ಲ.
ಉಳಿಯುತ್ತೆ, ಆದ್ರೆ ಈ ಬಡ್ಡಿ ಇದು
ಈಗ ಸಾಲ ಯಾರಿಗೋಸ್ಕರ ಮಾಡಿರೋದು
ಬಾಡಿಗೆ. ಸಾಲ ನಮ್ಗೋಸ್ಕರ ನಾನೇ ಮಾಡ್ಕೊಂಡೆ, ನಾನೇ ಎಡವ್ದೆ.
ಅಲ್ವಾ? ಆ ಸಾಲ ಯಾರೂ ಬಡ್ಡಿ ಇಲ್ಲದೆ ಕೊಡೋದಿಲ್ಲ, ಹೌದಲ್ಲ?
ಹೌದು. ಹೌದು.
ಆ ಬಡ್ಡಿ ಕಟ್ಟಬೇಕು, ಸಾಲವನ್ನು ಕಟ್ತಾ ಸಂಸಾರವನ್ನು ನಿಭಾಯಿಸ್ತಾ.
ಹೌದು.
ಈಗ ನಮ್ಮ ಆದಾಯಕ್ಕಿಂತ ನಮ್ಮ ಖರ್ಚೇ ಹೆಚ್ಚಿದೆ ಎಂದಾಗ ದುಡ್ಡು ಹೇಗೆ ಉಳಿಯೋಕೆ ಸಾಧ್ಯ, ಹೌದಲ್ಲ?
ಹೌದು.
ಹೌದಲ್ಲಪ್ಪ?
ಹೌದು ಹೌದು.
ನಮ್ಮ ಆದಾಯದ ಆಧಾರದ ಮೇಲೆ. ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ರು, ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಅಂತ. ನೀವು ದೊಡ್ಡ ಆಸೆ ಪಡಿ, ಬೇಡ ಅಂತ ಹೇಳಲ್ಲ. ಆದರೆ ನಿಮ್ಮ ದುಡಿಮೆಗಿಂತ ನಿಮ್ಮ ಖರ್ಚು, ನಿಮ್ಮ ಬಡ್ಡಿ ಕಟ್ಟೋದು, ನಿಮ್ಮ ಚೀಟಿ ಕಟ್ಟೋದು, ಅಂತಿಮವಾಗಿ ನಾವೆಲ್ಲರೂ ದುಡಿತಾ ಇರೋದು ನೆಮ್ಮದಿಯಾಗಿ ಹೆಂಡತಿ ಮಕ್ಕಳ ಜೊತೆ, ಸಂಸಾರದ ಜೊತೆ ಕೂತು ಊಟ ಮಾಡಿ ನೆಮ್ಮದಿಯಾಗಿ ಇರ್ಲಿಕ್ಕೆ ತಾನೇ ಮಾಡ್ತಿರೋದು.
ಹೌದು.
ಆದರೆ ಆ ನೆಮ್ಮದಿಯನ್ನು ಕಿತ್ತುಕೊಳ್ಳುವ ಹೊರಗಿನ ವ್ಯವಹಾರ, ನನ್ನ ಹೊರಗಿನ ವ್ಯವಹಾರ ನನ್ನ ಮನೆಯ ನೆಮ್ಮದಿ ಹೆಚ್ಚಿಸುವಂತಿರಬೇಕು. ಆದರೆ ನನ್ನ ಹೊರಗಿನ ವ್ಯವಹಾರ ನನ್ನ ಮನೆಯಲ್ಲಿ ಹೆಂಡತಿ ಮಕ್ಕಳ ಜೊತೆ ಒಂದು ನಗುಮುಖದಿಂದ ಮಾತಾಡುವಷ್ಟು ನೆಮ್ಮದಿ ನನಗೆ ಕೊಡ್ತಾ ಇಲ್ಲ ಅಂದರೆ ಆ ಹೊರಗಿನ ವ್ಯವಹಾರ ಏನಕ್ಕೆ, ಯಾವ ಕಾರಣಕ್ಕೆ ಮತ್ತದು?
ಜೀವನನೇ ಬೇಡ ಅನ್ಸ್ಬಿಟ್ಟಿದೆ ಸುಮ್ನೆ. ಮನುಷ್ಯನ ಜನ್ಮನೇ ಸಾಕು ಅನ್ಸ್ಬಿಟ್ಟಿದೆ.
ಹಾಗೆಲ್ಲ ನಿರ್ಧಾರ ಮಾಡಬೇಡಿ. ಈಗ ದುಡಿತಾ ಇರೋರು ನೀವೊಬ್ಬರೇನಾ?
ಹ್ಮ್. ಹೌದು. ಮದ್ವೆ ಆಗಿಲ್ಲ ಇನ್ನ, ದುಡಿತಾ ಇದೀವಿ.
ಅಪ್ಪ ಅಮ್ಮ
ಇದಾರೆ, ಅಣ್ಣ ಇದ್ದಾನೆ.
ಅವರು ಸಾಲ ತೀರಿಸೋ ವಿಚಾರದಲ್ಲಿ ಅವರು ದುಡ್ಡು ದುಡಿಯಲ್ವಾ?
ಅವ್ ಅವ್ರೊಂದ್ಸಲಿ ತೀರ್ಸ್ಕೊಟ್ಟಿದ್ರು.
ಹ್ಞೂ.
ತಿರ್ಗಾ ಅದು ಹಂಗೆ ಕಂಟಿನ್ಯೂ ಆಗೋಯ್ತು.
ಓಹೋ, ಅಂದರೆ ಇದು ನಿಮ್ಮ ತಪ್ಪು.
ಹೌದು.
ಏನಕ್ಕೆ ಸಾಲ ಮಾಡಿದ್ರಿ?
ಸ್ವಾಮಿ, ಅವಾಗೆ ನಾವು ಈ ಹುಡುಗರ ಜೊತೆ ಸೇರ್ಕೊಂಡು ಕಾರ್ಡ್ಸು ಅದು ಇದು ಆಡ್ಬಿಟ್ಟು ಊರ್ ಬಿಟ್ಬಿಟ್ಟಿದ್ದೆ.
ಓಹೋ, ನಿಮ್ಮ ಸಾಲದ್ದು ನಿಮ್ಮ ಚಟಗಳಿಗೆ.
ಹೌದು. ಚಟಗಳಿಗೆ ಸಾಲ, ಹೌದು ಸುಮ್ನೆ ಚಟ ಮಾಡ್ಕೊಂಡು ಬೆಂಗ್ಳೂರ್ಗೆ ಹೊಂಟೋಗಿದ್ದೆ.
ಹ್ಞೂ
ಒಂದು ನಾಲ್ಕು ನಾಲ್ಕೈದು ವರ್ಷ ಬೆಂಗಳೂರಲ್ಲಿದ್ದೆ.
ಅಂದರೆ ನಿಮ್ಮದು ಬೆಂಗಳೂರಲ್ಲದೆ ಬೇರೆ ಕಡೆಯವ್ರು ನೀವು?
ಹೌದು, ಕನಕಪುರದ ಹತ್ರ ಒಂದು ಊರು.
ಆಯಿತು, ಅಲ್ಲಿ ಸಾಲ ಮಾಡ್ಕೊಂಡು ಬೆಂಗಳೂರು ಕಡೆ ಬಂದ್ರಿ.
ಬೆಂಗಳೂರು ಕಡೆ ಹೊಂಟೋಗಿದ್ದೆ.
ಸಾಲ ಮಾಡ್ಕೊಂಡಾದ್ಮೇಲೆ ಅಂದರೆ ಅವ್ರಿಗೆ ಮುಖ ತೋರಿಸದೆ ಬೆಂಗಳೂರು ಕಡೆಗೆ ಬಂದಿದ್ದ?
ಬಂದಿದ್ದೆ. ಆಮೇಲೆ ಮನೇಲೆಲ್ಲಾ ಸಾಲ ತೀರ್ಸಿ ಎಲ್ಲಾರ್ಗು ಕೊಟ್ಟಿ, ಅಲ್ಪ ಸ್ವಲ್ಪ ಎಲ್ಲಾರ್ಗು ಕೊಟ್ಟಿ ಊರಿಗೆ ಕರ್ಸಿದ್ರು.
ಎಷ್ಟು ಸಾಲ ಮಾಡಿದ್ರಿ?
ಹ್ಮ್ ಸ್ವಾಮಿ, ಒಂದು ಎಂಟರಿಂದ ಹತ್ತು ಲಕ್ಷ ಮಾಡಿದ್ದೆ.
ಓಹೋ ಹೋ ಹೋ. ಎಂತ ಜೂ ಜೂಜಾಡ್ಲಿಕ್ಕಾ?
ಆಮೇಲೆ ಹೌದು, ಹುಡುಗರ ಜೊತೆ. ಅಂದ್ರೆ ನಾವು ಸವಾಸ್ ದೋಸ್ತ ಕರೆಕ್ಟ್ ಆಗಿರ್ಬೇಕು. ನಾನು ಅದ್ರಲ್ಲೆಲ್ಲಾ ಇದೇ ಅಡಿಕ್ಷನ್ ಇರ್ಲಿಲ್ಲ. ಈಗ ಒಬ್ಬ- ಈಗ ಈ ಇದ್ರ ಟೈಮಲ್ಲಿ ಮಾಮೂಲಿ ಫ್ರೀ ಇದ್ದಾಗೆಲ್ಲ ಹೋಗೋದು ನೋಡೋದು ಹಂಗ್ ಮಾಡ್ಕೊಂಡ್ ಮಾಡ್ಕೊಂಡು ಅದು ಹಂಗೆ ಚಟವಾಗಿ ಬೆಳೆದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಕಾಲೇಜಲ್ಲಿ ಓದೋ ಸಮಯದಲ್ಲ?
ಹಾ, ಓದಾದ್ಮೇಲೆ ಪಿ ಯು ಸಿ ಆದ್ಮೇಲೆ.
ಅದಾದಮೇಲೆ ಯಾವುದಾದ್ರು ಕೆಲ್ಸಕ್ಕೆ ಹೋಗ್ತಿರ್ಲಿಲ್ವಾ?
ಕೆಲ್ಸ ಅಂದ್ರೆ ಅಣ್ಣೊಂದು ಅಂಗಡಿ ಇತ್ತು, ಅಣ್ಣ ಅಂಗಡಿ ನೋಡ್ಕೋತಾ ಇದ್ದ. ನನ್ಗೊಂದ್ ಅಂಗಡಿ ಇತ್ತು, ಅಪ್ಪ ನೋಡ್ಕೋತಾ ಇದ್ದದ್ ಅಂಗಡಿನೇ ನಾನ್ ನೋಡ್ಕೋತಾ ಇದ್ದೆ.
ಹ್ಞೂ, ಬಿಡುವಾಗಿದ್ದಾಗ ಹೋಗ್ತಾಯಿದ್ರಿ.
ಬಿಡುವಾಗಿದ್ದಾಗ ಅಂದ್ರೆ ಅಪ್ಪ ನೋಡ್ಕೋತಾ ಇದ್ರಲ್ಲ, ಆಮೇಲೆ ಕಾಲೇಜ್ ಆದ್ಮೇಲೆ ಮು- ನೋಡ್ಕೊಳ್ಳಿ ಅಂತ ನನ್ನ ಬಿಟ್ರು.
ಹ್ಞೂ
ಆಮೇಲೆ ಹೆಂಗೋ ಅಪ್ಪ ನೋಡ್ಕೋತಾ ಇದ್ರಲ್ಲ ಅನ್ಬಿಟ್ಟು ನಾನು ಹುಡುಗರ ಜೊತೆ ಹಿಂಗ್ ಹೋಗ್ತಾ ಇದ್ದೆ.
ಹ್ಞೂ.
ಆಮೇಲೆ ಯಾವಾಗ ಮನೆಗ್ ಗೊತ್ತಾಯ್ತು, ಆಮೇಲೆ ನೀನ್ ಎಲ್ಲಾರ ಹೋಗಿ ಗೈಕೊಂಡ್ ತಿನ್ನೋಗು ಅಂದ್ಬಿಟ್ಟು ಮನೇಲೆಲ್ಲ ಜಗಳ ಆಗಿ, ಅಣ್ಣಂದ್ ಇನ್ನೊಂದ್ ಅಂಗಡಿ ಇತ್ತು, ಅಣ್ಣ ಅಂಗಡಿ ಬಂದ್ ಮಾಡಿ ಅಪ್ಪನ ಅಂಗಡಿನ ಅವ್ನ್ ಮುಂದುವರ್ಸ್ಕೊಂಡ, ನಾನ್ ಬಂದು ಬೆಂಗ್ಳೂರ್ಗ್ ಹೊಂಟೋದೆ.
ಅಂದರೆ ಆ ಎಂಟತ್ತು ಲಕ್ಷ ಹಣ ಸಾಲವನ್ನು ಮನೆಯವರು ತೀರಿಸಿ ಆಮೇಲೆ ಬೆಂಗಳೂರಿಗೆ ಬಂದ್ರಿ?
ಇಲ್ಲ ಇಲ್ಲ, ಬೆಂಗ್ಳೂರ್ಗ್ ಬಂದೆ. ಆಮೇಲೆ ಅವರೇ ಮಾಮೂಲಿ ಈ ಸಾಲ ಕೊಟ್ಟರು ಇನ್ನೇನ್ ಬಡ್ಡಿ ಬೇಡ ಅಷ್ಟು ಕೊಡು ಅಂತ ಇದ್ ಮಾಡಿದ್ಮೇಲೆ ಮನೆಯವ್ರೇ ಎಲ್ಲ ಇದ್ ಮಾಡಿ, ಆಮೇಲೆ ಬೆಂಗಳೂರಿಂದ ಅವಾಗ ಅವಾಗ ಊರ್ಗ್ ಬಂದ್ ಹೋಗ್ತಾ ಇದ್ದೆ.
ಹ್ಞೂ
ಒಂದ್ ಹದ್ನೈದು ಒಂದ್ ವಾರ ಎರಡು ದಿನ ಇದ್ದೆ.
ಹ್ಞೂ
ಆಮೇಲೆ ನಮ್ ಭಾವ ಇದ್ದವರು, ಎಷ್ಟ್ ದಿನ ಅಂತ ಹತ್ ಸಾವಿರ ಇಪ್ಪತ್ ಸಾವಿರಕ್ಕೆಲ್ಲ ದುಡಿತೀಯಾ, ನೀನು ಮದ್ವೆ ಆಗ್ಬೇಕು, ಇನ್ನ ಮದ್ವೆ ಆಗಿಲ್ಲ
ಹ್ಞೂ.
ಅಲ್ವಾ, ಇನ್ನೇನ್ ದುಡಿತೀಯ ಅನ್ಬಿಟ್ಟು ಒಂದು ನಾಲ್ಕು ಒಂದ್ ನಾಲ್ಕು ಲಕ್ಷ ಬಂಡವಾಳ ಹಾಕಿ ಒಂದ್ ಅಂಗಡಿ ಹಾಕೊಟ್ರು.
ಏನು ಅಂಗಡಿ? ದಿನಸಿ ಅಂಗಡಿನ?
ಇಲ್ಲ, ಗಂತಿಗೆ ಅಂಗಡಿ.
ಗ್ರಂಥಿಗೆ ಅಂಗಡಿ.
ಹೌದು.
ಅಂದರೆ ನೀವು ತಲತಲಾಂತರದಿಂದ ಅದೇ ಅಂಗಡಿ ಮಾಡ್ಕೊಂಡು ಬಂದವರಾ?
ಇಲ್ಲ ಇಲ್ಲ, ಆ ಈಗ ಬಸ್ಟ್ ಊರಲ್ಲಿ ಯಾವ್ದು ಇರ್ಲಿವಲ್ಲ, ಚೆನ್ನಾಗ್ ನಡೆಯುತ್ತೆ.
ನಿಮ್ಮ ತಂದೆಯವರು ಮಾಡ್ತಿದ್ದಿದ್ದು ಏನು ಅಂಗಡಿ?
ಹಾ, ಅದು
ನಿಮ್ಮ ತಂದೆಯವರು ನಿಮ್ಮ ಅಣ್ಣ ಮಾಡ್ತಿದ್ದು ಏನು ಅಂಗಡಿ ಅದು?
ಸೆಕೆಂಡ್ ಸ್ಕ್ರಾಪ್ ಬಿಸ್ನೆಸ್ ಕಬ್ಬಿಣದ.
ಓಕೆ, ನಿಮಗೆ ಗ್ರಂಥಿಗೆ ಅಂಗಡಿ ಏನು ಬೆಂಗಳೂರಲ್ಲ ಊರಲ್ಲ?
ಊರಲ್ಲೇ ಹಾಕೊಟ್ರು.
ಅಷ್ಟೊತ್ತಿಗೆ ಸಾಲ ತೀರಿತಾ?
ಹೌದು, ತೀರಿತ್ತು. ಸಣ್ಣ ಪುಟ್ಟ ಈ ಬಡ್ಡಿ ಬೇಡ ಅಂದವರೆಲ್ಲ ಅಂಗಡಿ ಕೂದ್ಮೇಲೆ ಬಡ್ಡಿ ಕೊಡು, ಅದು ಇನ್ನ ಬ್ಯಾಲೆನ್ಸ್ ಇದೆ ಹಂಗೆ ಹಿಂಗೆ ಅಂತ ಇದ್ ಮಾಡ್ಕೊಂಡ್ ಶುರು ಮಾಡಿದ್ರು.
ಹ್ಞೂ. ಅಂದ್ರೆ ಅಸ್ಲು ಇಸ್ಕೊಂಡಾದ್ಮೇಲೆ ಬ ಅಂದ್ರೆ ಬಡ್ಡಿ ಅಸಲು ಸಿಗಲ್ಲ ಅನ್ನೋ ಕಾರಣಕ್ಕೆ ಬಡ್ಡಿ ಬೇಡ ಅಂದಿದ್ರು. ಈಗ ಅಸಲು ಸಿಕ್ಕಾದ್ಮೇಲೆ ಬಡ್ಡಿ ಬೇಕು ಅಂದರು.
ಹ್ಮ್. ಹಾ ಅಂತ ಬರೋಕ್ ಶುರು ಮಾಡಿದ್ರು.
ಹ್ಞೂ
ಹಂಗಾಗಿ ತಿರ್ಗಾ ನಾವೇನ್ ಮಾಡ್ದೆ, ಸ್ಟಾರ್ಟಿಂಗ್ ಏನ್ ಮಾಡಿದೆ ಅಂದ್ರೆ, ನಾನ್ ಮಾಡಿದ ತಪ್ಪು ಕೆಲ್ಸ ಏನು ಅಂದ್ರೆ, ನನ್ಗೆ ಈಗ ಅರಿವಾಗಿರೋದು, ಅಂಗಡಿ ಬಿಸ್ನೆಸ್ ಸ್ಟಾರ್ಟಿಂಗ್ ನಮ್ ಬಾವರು ಏನ್ ಬಂಡವಾಳ ಹಾಕಿದ್ರೆ ಅದನ್ನ ವಾಪಸ್ ಕೊಟ್ಬಿಡೋಣ ಅನ್ಬಿಟ್ಟು ಏನ್ ಮಾಡಿದೆ, ಚೀಟಿ ಜಾಸ್ತಿ ಹಾಕ್ಬಿಟ್ಟೆ. ಮೂರ್ ಲಕ್ಷ ರೂಪಾಯಿಂದ ಒಂದು, ಒಂದ್ ಲಕ್ಷ ರೂಪಾಯಿಂದ ಒಂದು, ಹಂಗೆ. ಈ ಚೀಟಿ ವ್ಯವಹಾರಗಳು ಮಾಡೋದು ಕೇಳಿಸ್ತಾ ಇದ್ಯಾ?
ಹೌದು, ಅಂದರೆ ತಿಂಗಳಿಗೆ ಚೀಟಿ ಒಂದು ಇಪ್ಪತ್ತು ಸಾವಿರ ಕಟ್ಟೋದು ಮಾಡ್ಕೊಂಬಿಟ್ರಾ?
ಹಂಗೆ ಬಾಡಿಗೆ ಇದ್ ಮಾಡ್ಬಿಟ್ಟೆ ನಾನು. ಸ್ಟಾರ್ಟಿಂಗ್ ಮಾಡೋದೇ ತಪ್ಪು ಅಲ್ಲಿ. ಈ ತಿಂಗ್ಳಾಯ್ತು ಅಂದ್ರೆ ಚೀಟಿನೂ ಕಟ್ಬೇಕು, ಇದ್ನು ಮಾಡ್ಬೇಕು. ಅವಾಗ ಆ ಚೀಟಿ ಕಟ್ಟಕ್ ಬೇರೆಯವ್ರ ಹತ್ರ, ಯಾರೇ ಒಬ್ಬ ಮನುಷ್ಯ ಆಗ್ಲಿ, ನನ್ಗೆ ಚಿಕ್ಕ ವಯಸ್ಸಾಗಿದ್ರು ನನ್ಗೆ ಅನುಭವ, ಚೀಟಿ ನಾವ್ ಚೀಟಿ ಗೀಟಿ ಏನು ಹಾಕ್ಬೇಡ್ದು. ಒಬ್ಬ ಬಿಸ್ನೆಸ್ ಮ್ಯಾನ್ ಆದವನು ಸಂಪಾದನೆ ಮಾಡೋದು ಜೋಬ್ ಹಾಕೊಂಡ್ ಮನೆಗ್ ಹೋಗ್ಬೇಕು, ತಿಂಗ್ಳಾದ್ರೆ ಐಟಮ್ ಹಾಕ್ಬೇಕು. ಈ ಚೀಟಿ ಪಾಟಿ ಅವೆಲ್ಲ ಏನು ಮಾಡ್ಬಾರ್ದು ಅಂತ ನನ್ನ ಅನಿಸಿಕೆ.
ಯಾಕೆ ಮಾಡಬಾರ್ದು?
ಈ ಚೀಟಿ ಹಾಕೋದು ತಿಂಗ್ಳಾದ್ರೆ ಕಮಿಟ್ಮೆಂಟ್ಗಳು ಇರ್ಬಾರ್ದು. ಅವೆಲ್ಲ ಕಮಿಟ್ಮೆಂಟ್. ಆ ಟೈಮಲ್ಲಿ ನಮ್ಗೆ ಐಟಮ್ ಬಂದಿರುತ್ತೆ, ಆ ಚೀಟಿ ಕಟ್ಟೋಕ್ ಅಮೌಂಟ್ ಇಲ್ವಾ?
ಅಲ್ಲ, ಈಗ ನೀ ಕೇಳಿಸ್ಕೊಳ್ಳಪ್ಪ, ನಿನಗೆ ದುಡಿಮೆ ಒಂದು ಇಪ್ಪತ್ತು ಸಾವಿರ ಇತ್ತು, ಒಂದು ಹತ್ತು ಸಾವಿರ ಚೀಟಿ ಅಂದರೆ ಒಂದು ಲಕ್ಷದ್ದು ಅಂದರೆ ತಿಂಗ್ಳಿಗೆ ಹತ್ತು ಹತ್ತು ಸಾವಿರ ಕಟ್ಟೋದು ಅಂದ್ಕೊಳ್ಳೋಣ, ಅರ್ಥ ಆಯ್ತಲ್ಲ?
ಹಾ, ಈಗ ಆ ಟೈಮಲ್ಲಿ ಈಗ ಬಿಸ್ನೆಸ್ ಮನ್ಗೆ ಏನಾಗಿರುತ್ತೋ ಪ್ರಾಬ್ಲಮ್ ಗೊತ್ತಿಲ್ಲ, ದಿಢೀರ್ ಅಂತ ಏನೋ ಒಂದ್ ಬರುತ್ತೆ, ಹಬ್ಗಳು ಬರುತ್ತೆ. ಆ ಟೈಮಲ್ಲಿ ಚೀಟಿ ಕಟ್ಟಕ್ಕೂ ಅಮೌಂಟ್ ಇರಲ್ಲ, ಇಲ್ಲ ಬಿಸ್ನೆಸ್ ಮಾಡೋಕ್ಕೂ ಅಮೌಂಟ್ ಇರಲ್ಲ. ಅವಾಗ ತಿರ್ಗಾ ಮತ್ತೆ ಸಾಲ ಮಾಡ್ಕೋತೀವಿ ನಾವು. ಚೀಟಿ ಕಟ್ಬೇಕಲ್ಲ, ಟೇಬಲ್ ಕ್ಯಾಶ್ ಚೀಟಿ ಅಂತ.
ಬಟ್ ಚೀಟಿಲಿ ಹಣ ಎತ್ಕೊಂಡು ಆಮೇಲೆ ನಿಧಾನ ಕಟ್ಕೊಳ್ಬೋದಲ್ಲ,
ಹ್ಮ್. ಅದು ಅದೇ ಎಡವಟ್ಟಾಗೋದು ಅನ್ಕೋತೀನಿ. ನನ್ಗ ಎಡವಟ್ಟಾಗೋದೇ ಅಲ್ಲಿ. ಇತ್ತ ಚೀಟಿನೂ ಇತ್ತಾಗಿದ್ದು ಎಲ್ಲ ಒಂದೇ ಸಲ ಬಂದ್ಬಿಟ್ಟಾಗ ಹಿಂಸೆ ಆಗೋಯ್ತು.
ಯಾಕೆ? ಅಲ್ಲ, ಒಂದು ಹಾಕೋದು ಸರಿ, ಎರಡು ಮೂರು ಯಾಕೆ ಹಾಕೋದು? ಯಾರು ಹೇಳಿದ್ದು?
ಹೌದು.
ಆ ಈಗ ನೀನು ನಿನ್ನ ಅನುಭವದಿಂದ ಹಾಕಲೇಬೇಡಿ ಅಂತ ಹೇಳಲಿಕ್ಕೆ ಆಗಲ್ಲ, ಆದರೆ ಎರಡು ಮೂರು ಹಾಕೊಂಡು ಕೂತ್ಕೊಳ್ಬೇಡಿ ಅಂತ ನೀನು ಹೇಳ್ಬೋದು ಅಷ್ಟೆ.
ಹೌದು ಗುರುಜಿ. ಹೌದು. ಹೌದು ಹೌದು.
ಯಾಕಂದರೆ ನಿಮ್ಮ ಆದಾಯಕ್ಕಿಂತ ನೀವು ಕಟ್ಟೋದೇ ಜಾಸ್ತಿ ಆದಾಗ
ಹೌದು, ಹಂಗೆ ಆದದ್ ನಮ್ದು.
ಅದು ಯಾರಿಗೆ ಆದರೂ ತೊಂದರೆನೇ ಅಲ್ವಾ ಸರ್?
ಹೌದು.
ಸರಿ ಆಯಿತು, ಚೀಟಿ ಹಾಕಿದ್ರಿ, ಆಮೇಲೆ ಏನಾಯಿತು?
ಆ ಚೀಟಿ ಕಟ್ಟೋಕೆ ತಿರ್ಗಾ ಅವ್ರ ಇವ್ರ ಹತ್ರ ಮತ್ತೆ ಸಾಲ.
ಅಂದರೆ ಈ ಸತಿ ಜೂಜಾಟಕ್ಕೇನಲ್ಲ, ಚೀಟಿ ಕಟ್ಟಲಿಕ್ಕೆ ಅಥವಾ ಜವಾಬ್ದಾರಿಗಳು ನಿಭಾಯಿಸೋಕ್ಕೆ.
ಹೌದು, ಆ ಇದಕ್ಕೆ ಚೀಟಿಗೆ ಇತ್ತಾಗ ಬಡ್ಡಿಗ್ ಬಡ್ಡಿ ಜಾಸ್ತಿ ಆಗೋಯ್ತು.
ನೀವು ಚೀಟಿ ಕಟ್ಟೋದನ್ನು ನಿಮ್ಮ ತಂದೆ, ನಿಮ್ಮ ಅಣ್ಣ ಇವ್ರು ಸಪೋರ್ಟ್ ಮಾಡ್ತಿರ್ಲಿಲ್ವ?
ಇಲ್ಲ ಇಲ್ಲ, ಅವ್ರು ಒಂದ್ಸಲಿ ನೊಂದು ಬೆಂದೆ ಅವನು ಇವನು ಇವನು ಇವ್ನ್ಗೆ ಬಿಟ್ಬಿಡೋಣ ವ್ಯವಹಾರ. ಅದು ಒಂದ್ ರೂಪಾಯಿ ಅವ್ರ ಮನೇಲಿ ಒಂದು ಒಂದ್ ರೂಪಾಯಿ ನಾನ್ ಗೆದ್ದಿರೋದ್ರಲ್ಲಿ ಒಂದ್ ರೂಪಾಯಿ ಕೊತ್ತಂಬರಿ ಸೊಪ್ಪು ಒಂದ್ ಹಸಿಮೆಣ್ಸಿಕಾಯಿ ತರ್ಸ್ಕೊಂತೀನಲ್ಲ ಗುರುಜಿ. ಈಗೂ ಆ ಅಂಗಡಿಲಿ ಏನ್ ಗೆದ್ದಿದ್ದಾರೆ ಅದ್ರಲ್ಲೇ ಮನೇಲಿ ಸಂಸಾರ, ಅಡಿಗೆ, ಊಟ, ನೆಮ್ಮದಿ ಎಲ್ಲ ಅದ್ರಲ್ಲೇ.
ಅಂದರೆ ಅದನ್ನೆಲ್ಲ ನೀನೇ ನೋಡ್ಕೊಳ್ಳು.
ನಾನ್ ಅಂಗಡಿಯಿಂದ ಒಂದ್ ರೂಪಾಯಿಂದ ಏನು ಒಂದ್ ರೂಪಾಯಿಂದ ಅಕ್ಕಿ ಕಾಳು ಸಹಿತ ಅವ್ರು ತರ್ಸ್ಕೊಂಡ್ ತಿನ್ನಲ್ಲ.
ಬಟ್ ನಿನ್ನ ಅಂಗಡೀಲಿ ದುಡ್ದಿದ್ದೆಲ್ಲ ಏನು ಮಾಡಿವೆ?
ದುಡ್ಡುದೆಲ್ಲ ಹೇಳಿದ್ನಲ್ಲ, ಹಿಂಗ್ ಮಾಡ್ಕೊಬಿಟ್ಟಿದೀನಿ. ಎಲ್ಲ ಬಂದವರೆಲ್ಲ ಕಸ್ಟಮರ್ ಅಷ್ಟ್ ಚೆನ್ನಾಗಿ ವ್ಯಾಪಾರ ಆಗುತ್ತೆ ನಿನಗೆ, ಆದ್ರೂ ಸಾಲ ಸಾಲ ಅಂತೀಯ ಅಂತಾರೆ. ಅದೇನ್ ಆಗಿದೆ ನನಗೆ ನನ್ಗೆ ಗೊತ್ತಿಲ್ಲ.
ಈಗಲ್ಲಪ್ಪ, ತಿಂಗಳಿಗೆ ನಿನ್ನ ದುಡಿಮೆ ಎಷ್ಟಿದೆ ಅಂದಾಜು ಹೇಳು.
ಅಂದಾಜು ಒಂದು ಮೂವತ್ ಸಾವಿರ ಇದೆ.
ಆಯಿತು, ಮೂವತ್ತು ಸಾವಿರ. ನೀನು ಚೀಟಿ ಕಟ್ಟೋದೆಷ್ಟು?
ಚೀಟಿ ಒಂದು ಹದ್ನೈದು, ಒಂದ್ ಇಪ್ಪತ್ತೈದು.
ಅಂದರೆ ಮೂವತ್ತು ಸಾವಿರ ದುಡಿತೀರಾ, ಇಪ್ಪತ್ತೈದು ಚೀಟಿನೇ ಕಟ್ಟಬೇಕು.
ಪ್ಲಸ್ ಇನ್ನ ಅವಾಗಿದ್ದವು ಅವಕ್ಕೊಂದು ತಿರ್ಗಾ ಈಗ ಒಂದ್ ಸ್ವಲ್ಪ ಕೈ ಸಾಲ ಬಡ್ಡಿ ಒಂದ್ ಇಪ್ಪತ್ ಸಾವಿರ ಕಟ್ಬೇಕು.
ಓಕೆ, ಈಗ ನೀವು ಇಪ್ಪತ್ತೈದು ಸಾವಿರ ಚೀಟಿ ಕಟ್ಟೋದ್ಲು ಬರು ಒಂದು ಹದಿನೈದು ಸಾವಿರ ಕಟ್ಟಂಗೆ ಮಾಡ್ಕೊಂಡಿದ್ರೆ ಇದು ಯಾವುದೂ ಸಮಸ್ಯೆ ಇರ್ತಿರ್ಲಿಲ್ಲ.
ಇರ್ಲಿಲ್ಲ, ಹೌದು.
ಹ್ಞೂ, ಮತ್ತು ಇಲ್ಲಿ ತಪ್ಪೆಲ್ಲ ಆಯಿತು, ಯಾರ್ದು ಮಾಡಿದ್ದು?
ನಾವೇ ತಪ್ಪು ಮಾಡ್ಕೊಂಡಿದ್ದು, ಅದನ್ನೇ ಹೇಳ್ತಾ ಇದ್ದೆ.
ಈ ಎರಡು ಚೀಟಿ ಮೂರು ಚೀಟಿ ಹಾಕ್ಲಿಕ್ಕೆ ಏನು ಕಾರಣ ಅಂದರೆ ಬೇಗ ನಿಮ್ಮ ಭಾವೊಂದು
ನಮ್ಗೆ ಸಾಲ ತೀರ್ಸೋಣ ಅನ್ನೋದೊಂದು.
ಅವ್ರು ಹೇಳಿದ್ರ ಬೇಗ ಕೊಡಲೇಬೇಕು ನೀನು ಅಂತ?
ಅವ್ರು ಪರವಾಗಿಲ್ಲ ನಿಧಾನಕ್ಕೆ ಕೊಡು ಅಂದ್ರು. ಆದ್ರೂ ನಮ್ಗೆ ನಾವು ಅವ್ರ ಇದರಿಂದ ಏನೋ ಒಂದು ಮನ್ಸಿಗೆ ಕೊರಿತಾ ಇರುತ್ತಲ್ಲ ಗುರುಜಿ, ಎಲ್ಲೇ ಅವ್ರಿಗೆ ಅಮೌಂಟ್ ಕೊಡದೆ ಮೋಸ.
ಹೌದಪ್ಪ, ಅದು ಒಳ್ಳೇದೇ. ಅಂದರೆ ಕೊಟ್ಟಿರೋದು ತೀರಿಸಬೇಕು ಅನ್ನೋದು ಒಳ್ಳೆ ಗುಣನೇ.
ಅವ್ರು ಹೌದು ಈಗ ಹೌದು. ಈಗ ನಮ್ಮ ಅಕ್ಕ ಅವ್ರಿಗೆ ಏನಾರ ಅವ್ರು ಅವ್ರು ಚೆನ್ನಾಗ್ ಪಾಪ ಯಾರು ಬಾಮ ಇದನ್ ಹೆಲ್ಪ್ ಮಾಡಲ್ಲ, ದೇವ್ರಿದ್ದಂಗ ಅವ್ರು ನಮ್ ಭಾವ. ನಮ್ಮ ವಿಷಯದಲ್ಲಿ ಒಬ್ಬ ಸಾಲ ಆಗಿ ಊರ್ ಬಿಟ್ಟವ್ನಿಗೆ ಯಾರು ಈ ಕಾಲದಲ್ಲಿ ಬಾಮೈದ ಚೆನ್ನಾಗಿರ್ಲಿ ಅಂತ ಮಾಡಲ್ಲ.
ಹ್ಞೂ ಹ್ಞೂ
ಅಂತವ್ರಲ್ಲಿ ನನ್ ಮೇಲೆ ಏನ್ ಪ್ರೀತಿನ ಮಗುನ್ ತರ ಕೊಟ್ಟಿ ಒಂದ್ ಬಂಡವಾಳ ಹಾಕಿ ಮಾಡ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ತಿರ್ಗಾ ಅದು ನನಗೆ ಮನ್ಸಿಗೆ ಕೊರಿತಾ ಇತ್ತಲ್ಲ.
ಈಗ ಸರಿ, ಈಗ ಆಯಿತು, ಎರಡು ಚೀಟಿ ಇಪ್ಪತ್ತೈದು ಸಾವಿರ ಕಟ್ಟಬೇಕು, ಒಂದು ಮೂವತ್ತು ಸಾವಿರ ದುಡಿಮೆ ಇದೆ, ಇಪ್ಪತ್ತೈದು ಸಾವಿರ ಚೀಟಿಗೆ ಹೋಗುತ್ತೆ. ಆ ಉಳಿದಿದ್ರಲ್ಲಿ ಹಳೆಯ ಸಾಲದವರು ಬಡ್ಡಿಯವರು ಒಂದು ಸ್ವಲ್ಪ ಒದ್ದಾಡ್ತಾರೆ. ಈಗ ಈ ಮಗ ಜೂಜಾಟ ಎಲ್ಲ ಬಿಟ್ಟಿದ್ದಾನೆ, ಈಗ ಅಂಗಡಿ ನೋಡಿಕೊಂಡು ಚೀಟಿ ಮಾಡಿಕೊಂಡು ಸರಿ, ಈ ಬಾರಿ ಅವನಿಗೇನೋ ಒಂದು ಹಣದ ಕೊರತೆ ಆಗ್ತಾ ಇದೆ, ಚೀಟಿ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಈ ಬಾರಿ, ಯಾಕಂದರೆ ಮಗ ಸರಿ ದಾರಿಗೆ ಬಂದಿದ್ದಾನೆ, ಅವನಿಗೊಂಚೂರು ಸಹಾಯ ಮಾಡೋಣ ಅಂತ ನಿಮ್ಮ ಅಪ್ಪ ಅಮ್ಮನನ್ನು ಅಥವಾ ಅಪ್ಪನನ್ನು ಅಣ್ಣನನ್ನು ಕೇಳಿ ಒಂಚೂರು ನೆರವು.
ಹ್ಮ್.
ಅಂದರೆ ಈಗ ನೀನು ಜೂಜಾಟ ಬಿಟ್ಟಿದ್ದೀಯ, ಅದು ನಿನ್ನ ದೊಡ್ಡ ಗುಣ, ಅರ್ಥ ಆಯ್ತಲ್ಲಪ್ಪ. ಈ ಈಗ ಚೀಟಿ ಒಂದು ಚೀಟಿ ಯಾವುದು
ಅದು ಇನ್ನೊಂದು ಗುರುಜಿ, ಅಂಗಡಿ ಸಾಯಂಕಾಲ ಕ್ಲೋಸ್ ಮಾಡುತ್ತಾ ಫ್ರೆಂಡ್ಸ್ ಬರ್ತಾರೆ, ಒಂದ್ ಹತ್ತು ನಿಮಿಷ ಕಾಲ್ ಗಂಟೆ ಕೂತಿರ್ತಾರೆ.
ಹಾಂ ಮತ್ತಿನ್ನೂ ಸಂಪರ್ಕದಲ್ಲಿ ಇದೆಯಾ?
ಅಲ್ಲಿ ಬರೋರೆಲ್ಲ ಅದೇ ಇದ್ರವ್ರು. ಹಂಗಾಗಿ ಅವ್ರಿಗೆ ನನ್ ಮೇಲೆ ನಂಬಿಕೆ ಇಲ್ಲ. ಇನ್ನ ಎರಡ್ ವರ್ಷ ಆಗಿರ್ಬೋದು. ಇನ್ ತಿರ್ಗಾ ಸಾಲ ಅಂದ್ರೆ ಅವ್ರು ಅದೇ ಇದ್ರಲ್ಲ ಅವನೇ ಅದೇ ಜೂಜಾಟಕ್ಕೆ ತಿರ್ಗಾ ಎಲ್ಲೋ ಮಾಡ್ಕೊಂಡಿದ್ದಾನೆ ಅಂತ ಅವ್ರ ನಂಬಿಕೆ. ಆ ತರ ಆಗಿದೆ ನನ್ನ ಪರಿಸ್ಥಿತಿ.
ಅಂದರೆ ಅಂಗಡಿ ತಕ್ಕ ಅಂಗಡಿ ತಕ್ಕ ಬರ್ತಾರ ಹೌದು, ಬಟ್ ಜೂಜಾಟ ಮಾಡ್ಲಿಕ್ಕೆ ಮತ್ತೆ ಹೋಗ್ತಿದ್ದೀರಾ?
ಹೋಗ್ತಿಲ್ಲ ಅಂದ್ರೆ ಈ ಮ್ಯಾಚ್ ಬೆಟ್ಟಿಂಗು ಅವು ಇವು ಮಾತಾಡ್ತಾ ಇರ್ತಾರಲ್ಲ ನಮ್ಮ ಅಣ್ಣ ಇದ್ದಾಗ, ನಾವು ಮಾಡ್ತಾ ಇಲ್ಲ ಅಂತ ಗೊತ್ತು ಅಣ್ಣಂಗೆ. ಅಂದ್ರೆ ಇವ್ರು ಸವಾಸದಿಂದ ಇವ್ನ್ ತಿರ್ಗಾ ಹಂಗ ಹೋಗಿದಾನೋ ಇಲ್ಲ ದುಡ್ಡು ಕೊಟ್ರೆ ತಿರ್ಗಾ ಹಂಗ ಆಗೋಯ್ತಾನೆ ಅಂತ ಅವ್ರಿಗ್ ಭಯ.
ಅಲ್ಲಪ್ಪ, ನೀನು ನಿನ್ನ ಬದುಕನ್ನು ಕಟ್ಕೊಳ್ಳಿಕ್ಕೆ ಅಟ್ಲೀ ಯಾರು ಫ್ರೆಂಡ್ಸ್ ಆಗಿರ್ಬೋದಯ್ಯ, ಆದರೆ ನೀ ಕೇಳಿಸ್ಕೋ
ಈಗ ಫ್ರೆಂಡ್ಸ್ ಆಗಿರೋದ್ರಿಂದ ಅಂಗಡಿ ಹತ್ರ ಬರ್ಬೇಡಿ ಅಂತಾನು ಹೇಳಕ್ ಆಗಲ್ಲ. ಯಾವಾಗ ಸಾಯಂಕಾಲ ಕ್ಲೋಸ್ ಮಾಡೋ ಟೈಮ್ ಬರ್ತಾರೆ ಒಂದ್ ಹಾಫ್ ಅನ್ ಅವರ್.
ಕೇಳಿಸ್ಕೊಳ್ಳಪ್ಪ, ಕೇಳಿಸ್ಕೋ ಕೇಳಿಸ್ಕೋ ನಾನು ನನ್ನ ಬದುಕನ್ನು ಈ ಮಟ್ಟಕ್ಕೆ ತಂದಿಟ್ಕೊಂಡಿದ್ದೀನಿ, ನೀವು ಹಾಳಾಗಬೇಡಿ ಕಣ್ರಯ್ಯ ಅಂತ ಹೇಳೋದ್ರಿಂದ ನಿನ್ನ ಫ್ರೆಂಡ್ಸ್ ನಿನ್ನಿಂದ ದೂರ ಆಗ್ತಾರೆ ಅಂದರೆ ಪರವಾಗಿಲ್ಲ, ಯಾಕಂದರೆ ನೀನು ಅವ್ರು ಒಳ್ಳೇದಕ್ಕೆ ಹೇಳಿದೆ, ಯಾಕಂದರೆ ನೀನು ಅನುಭವಿಸಿದ್ದೀಯ.
ಹ್ಮ್ ಇಲ್ಲ, ಅವರೆಲ್ಲ ಅದ್ನೇ ವೃತ್ತಿ ಮಾಡ್ಕೊಂಡಿದ್ದಾರೆ.
ಅಂದರೆ ಕೇಳಿಸ್ಕೋ ಕೇಳಿಸ್ಕೋ
ಕೆಲವರು ಅದ್ನೇ ವೃತ್ತಿ ಮಾಡ್ಕೊಂಡಿದ್ದಾರೆ ಗುರುಜಿ.
ಈಗ ಅವರು ವೃತ್ತಿ ಮಾಡಿಕೊಂಡಿದ್ದಾರೆ, ಅದನ್ನು ವೃತ್ತಿ ಮಾಡಿಕೊಂಡ ನಿನ್ನ ಬದುಕು ಎಲ್ಲಿಗೆ ಬಂದು ನಿಂತಿದೆ?
ಹ್ಮ್.
ಇಂಥದ್ದೇ ಬದುಕು ನಿನ್ನ ಸ್ನೇಹಿತನಿಗೂ ಒಂದಿವಸ ಹಾಗೇ ಆಗುತ್ತೆ, ಬರ್ದಿಟ್ಕೋ ಇದನ್ನ.
ಹೌದು.
ಹಾಗೆ ನೀನು ಹಾಳಾಗಬೇಡಯ್ಯ, ಹಾಳಾದರೂ ಕೂಡ ಇಲ್ಲಿಗೆ ಬಂದು ಅದನ್ನು ಹೇಳಿ ಅಂದರೆ ನೀನು ಹಾಗೆ ಅವನ ಅನ್ಯಾಯವನ್ನು ಅಥವಾ ಈಗ ಆ ದಾರಿಲಿ ಹೋಗಿ ಈ ಜೂಜಾಟದಿಂದ ಹೆಂಡ್ತಿ ಮಕ್ಕಳನ್ನ ಕಟ್ಕೊಂಡು ಕರ್ ಕಳ್ಕೊಂಡು ಸ್ಮಶಾನಕ್ಕೆ ಹೋದವರೇ ಹೆಚ್ಚು, ಜೂಜಾಟದಿಂದ ಉದ್ಧಾರ ಹೋದವ್ರು ಯಾರೂ ಇಲ್ಲ.
ಹೌದು.
ಅರ್ಥ ಆಯ್ತಲ್ಲಪ್ಪ ಈ ಸತ್ಯ?
ಈಗ ನಮ್ಗೇನಾಗುತ್ತೆ, ಅವ್ರು ಅವೆಲ್ಲ ಮಾತಾಡುವಾಗ ತಿರ್ಗಾ ಏ ಇವತ್ ಹಿಂಗಾಯ್ತು ಹಂಗಾಯ್ತು ಅಂತ ತಿರ್ಗಾ ನಮ್ ಮೈಂಡ್ ಅಲ್ಲಿಗೆ ಹೋಗುತ್ತೆ ಗುರುಜಿ.
ಅಟ್ಲೀಸ್ಟ್ ಆ ಮೊದಲು ನೀನು ಅರ್ಥ ಮಾಡ್ಕೊ.
ತಿರ್ಗಾ ನಾವು ಇರಪ್ಪ ಆ, ನಾವು ಅದ್ನೇ ಮಾಡೋಣ ನೋಡುವ ಒಂದ್ ಸ್ವಲ್ಪ, ಈಗ ಐದ್ ಸಾವಿರ ಇದೆ, ನಾಳೆ ಚೀಟಿ ಕಾಸು ಹತ್ತು ಸಾವಿರ ಕಟ್ಬೇಕು, ಈ ಐದ್ ಸಾವಿರ ಅಲ್ಲಿ ಹೋದ್ರೆ ಏನಾರ ಡಬಲ್ ಆಗುತ್ತೇನೋ ಅಂತ ಅದೇ ಮೈಂಡ್ ಬರುತ್ತೆ ಗುರುಜಿ. ಅದಕ್ಕೆ ನಿಮ್ಗೆ ಕಾಲ್ ಮಾಡ್ದೆ.
ಮೊದಲು ಹೇಳ್ತೀನಪ್ಪ, ಅಣ್ಣ ತಂದೆ, ಈ ನೀನು ದೊಡ್ಡವನು ಎಷ್ಟೇ ಆಗಿರ್ಬೋದು, ಒಂದು ಸ್ವಲ್ಪ ಶಿಕ್ಷೆ ಮೋಕ್ಷ ಇರಬೇಕು.
ಹ್ಮ್.
ಅರ್ಥ ಆಯ್ತಲ್ಲ?
ಮನೇಲೂ ಅದೇ.
ನಮ್ಮಣ್ಣ ಅಪ್ಪ ಭಯ ಭಕ್ತಿ ಇದ್ದರೆ ಇವೆಲ್ಲ ಕಡಿಮೆ ಆಯ್ತವೆ. ಮೊದಲು ಅರ್ಥ ಮಾಡ್ಕೋ. ನಿನ್ನ ಸ್ನೇಹಿತರು, ನಾನಿಷ್ಟು ಮಾತ್ರ ಹೇಳ್ತೀನಿ, ನಿನ್ನ ಜಾಗಕ್ಕೆ, ನೀನಿರೋ ಜಾಗಕ್ಕೆ ಬಂದು ದೇವಸ್ಥಾನಗಳು ಕೂಡ, ದೇವಸ್ಥಾನದೊಳಗಡೆ ಕೂತು ಒಬ್ಬ ವೇಶ್ಯೆಯರು ವೇಶ್ಯೆಯ ಕುರಿತು ಮಾತನಾಡಿದ್ರೆ ದೇವಸ್ಥಾನವೂ ಅಪವಿತ್ರವಾಗುತ್ತೆ, ಹೌದಲ್ಲಪ್ಪ?
ಹೌದು.
ಹಾಗೆ ನೀನು ಅಂಗಡಿ ಮಾಡ್ಕೊಂಡಿದ್ದೀಯ, ಇವರು ಬಂದು ಅಲ್ಲಿ ಜೂಜಿನ ವಿಚಾರ, ಈ I P L betting ವಿಚಾರ ಮಾತಾಡ್ತಾರೆ ಎಂದಾಗ ಅದು ಅಪವಿತ್ರವಾಗುತ್ತೆ. ನೀನೀಗ ಪಾಠ ಕಲ್ತಿದ್ದೀಯ, ಅನುಭವಿಸಿದ್ದೀಯ, ಮನೆ ಬಿಟ್ಟು ಹೋಗೋ ಪರಿಸ್ಥಿತಿ ಬಂದಿತ್ತು, ತಂದೆ ತಾಯಿ ಹೇಗೋ ನಿನ್ನನ್ನು ಕಾಪಾಡಿದ್ರು, ಅಣ್ಣ ಹೇಗೋ ಕಟ್ಟಿ ಪಾ ನಿನ್ನನ್ನು ಈ ಸಾಲಗಾರರಿಂದ ಕಾಪಾಡಿದ್ರು. ಜೀವನದಲ್ಲಿ ಮತ್ತೆ ಮತ್ತೆ ಇಂಥ ಅವಕಾಶಗಳು ಸಿಗುವುದಿಲ್ಲ. ಸ್ನೇಹಿತರು ನೂರು ಜನ ಸಿಗ್ತಾರೆ ಸರ್. ಅವತ್ತು ಒಂದು ದಿವಸ ನನ್ನ ಸ್ನೇಹಿತನನ್ನು ಅವನು ಜೂಜು ಬೆಟ್ಟಿಂಗು ಅಂತ ಹೋಗಿ ಹಾಳಾಗ್ತಿದ್ದ, ಅವನಿಗೆ ಬುದ್ಧಿ ಹೇಳಿದೆ, ಅವನು ಅದಕ್ಕೆ ನನ್ನಿಂದ ದೂರ ಆದ, ಪರವಾಗಿಲ್ಲ. ಯಾಕಂದರೆ ನಿಜವಾದ ಸ್ನೇಹಿತ ಯಾರು ಗೊತ್ತೇನು? ಅವನು ಕೆಟ್ಟ ದಾರಿಯಲ್ಲಿ ಹೋಗಿ ಹಣ ಸಂಪಾದನೆ ಮಾಡ್ತಿದ್ದಾನಲ್ಲ, ಲೋ ಹಿಂಗೆ ಮಾಡಬೇಡಪ್ಪ, ಯಾವುದೋ ಒಂದು ಗಳಿಗೆ ನಿನ್ನ ಜೀವನವೇ ಬರ್ಬಾದಾಗೋಗ್ಬಿಡುತ್ತೆ, ಒಳ್ಳೆ ದಾರಿಯಲ್ಲಿ ಹೋಗಿ. ಈಗ ನೀವು ಗ್ರಂಥಿಗೆ ಇಟ್ ಅಂಗಡಿ ಇಟ್ಕೊಂಡು ಮಾಡ್ತಿದ್ದೀರಲ್ಲ ಸರ್, ಮೂವತ್ತಲ್ಲ ಐದು ಸಾವಿರ ಬರಲಿ, ನೆಮ್ಮದಿಯಾಗಿ ನಿದ್ದೆ ಮಾಡ್ತೀರ.
ಹ್ಮ್. ಹೌದು.
ಸಿ ಒಂದಷ್ಟು ಚೀಟಿ ಹಾಕ್ಕೊಂಡಿದ್ದೀರಿ, ಒಂದಷ್ಟು ಇದು ಹಿಂಗೆ ಇರೋದಿಲ್ಲ, ಸರಿ ಹೋಗುತ್ತೆ. ಆದರೆ ಅವರು ಬಂದು ಅಲ್ಲಿ ಮಾತಾಡ್ತಾರೆ, ನಿನ್ನ ಮನಸ್ಸನ್ನು ಪ್ರಚೋದನೆ ಮಾಡ್ತಾರೆ, ನಿನಗೆ ಆ ಕಡೆನೇ ಹೋಗಬೇಕು ಅನಿಸುತ್ತೆ. ದುಡ್ಡು ಡಬಲ್, ನಿನ್ನ ಬೆವರಿನ ಶ್ರಮ ಇಲ್ಲದೇನೆ ದುಡ್ಡು ಡಬಲ್ ಆಗೋ ಈ ಕೆಲಸಗಳಿದ್ದಾವಲ್ಲ, ಇವು ಯಾವತ್ತೂ ಕೂಡ ನಿಮ್ಮಲ್ಲಿ ಆಸೆಗಳನ್ನು, ಆಕಾಂಕ್ಷೆಗಳನ್ನು, ಲೋಭಿತನವನ್ನು ಹೆಚ್ಚು ಮಾಡಿ
ಹೌದು ಹೌದು ಗುರುಜಿ, ಒಂದ್ ಮೂರ್ನಾಲ್ಕು ಸಲ ಆತರ ಕಳ್ಕೊಬಿಟ್ಟಿದೀನಿ, ತಿರ್ಗಾ ಆಸೆ ಬಿದ್ದು ಕಳ್ಕೊಂಡಿದೀನಿ ಅಂಗಡಿ ಕೂದ್ಮೇಲೂ ಆ ಪ್ರಚೋದನೆಯಿಂದ.
ಬೇಡ ಬೇಡ, ಇದು ಒಳ್ಳೆಯದಲ್ಲ. ಆ್ಯಂಡ್ ನಿನ್ನ ಮೂಲಕ ಸಮಾಜಕ್ಕೂ ಸಂದೇಶ ಹೋಗಲಿ. ತಪ್ಪೆಲ್ಲರೂ ಮಾಡ್ತಾರೆ, ಆದರೆ ಭಾವ ನಂಬಿಕೆ ಇಟ್ಟು ಇನ್ವೆಸ್ಟ್ ಮಾಡಿಕೊಟ್ಟಿದ್ದಾರೆ, ಎಂಥ ದೊಡ್ಡ ದ್ರೋಹ ನಿಂದು.
ನೀನಿನ್ನೂ ನೋಡಪ್ಪ, ಚೀಟಿ ಕಟ್ಟಲಿಕ್ಕೆ ಕಷ್ಟ ಆಗ್ತಿದೆ ಅಂತ ಹೇಳಿದಾಗ ಸಹಾಯ ಮಾಡಲಿಕ್ಕೆ ಖಂಡಿತ ನಿನ್ನ ಮನೆಯವರೇ ನಿನ್ನನ್ನು ಕೈ ಬಿಡಲ್ಲ. ಬಟ್ ಈ ದಾರಿಯಲ್ಲಿ ನೀನು ಮತ್ತು ಹೋದೆ ಮತ್ತು ಕೆಟ್ಟೆ ಅಂದರೆ ನಿನ್ನ ಬದುಕು ನಾಯಿಗಿಂತ ಕಡೆಯಾಗುತ್ತೆ. ಅರ್ಥ ಆಯ್ತಲ್ಲಪ್ಪ?
ಹೌದು, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ.
ಮೊದಲು ನಿನ್ನ ಆ ಸ್ನೇಹಿತರಿಂದ ಅಂತರ ಕಾಪಾಡ್ಕೊ, ಮನಸ್ಸನ್ನು ನಿಯಂತ್ರಣಕ್ಕೆ ತಗೋ. ನನ್ನ ತಂದೆ, ನನ್ನ ಅಣ್ಣ, ನನ್ನ ಭಾವ ಇವರೆಲ್ಲರ ನಂಬಿಕೆಯನ್ನು ಕಳ್ಕೊಂಡು ಕ್ಷಣಿಕ ಹಣಕ್ಕೋಸ್ಕರ ಈ ಸ್ನೇಹಿತರ ಹಿಂದೆ ಹೋದರೆ, ಯಾಕಂದರೆ ನಿನ್ನ ಮೂಲ ಬೇರು ಇರೋದು ನಿನ್ನ ಮನೆಯಲ್ಲಿ, ಆ ಬೇರೆ ಕಿತ್ತು ಹೋದರೆ ಈ ಸ್ನೇಹಿತರೆಲ್ಲ ಇದ್ದಾರಲ್ಲ, ಇವರು ರೆಂಬೆ ಕೊಂಬೆ. ಈಗ ಒಂದು ಮರ ಅಂತ ಯೋಚನೆ ಮಾಡು.
ಇವತ್ತು ಮನೇಲಿ ಯಾವ ಕರೆಕ್ಟ್ ಆಗಿ ರೆಸ್ಪಾನ್ಸ್ ಇಲ್ಲ ನನಗೆ.
ಆ
ಏನೋ ಅಂಗಡಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅನ್ನೋದ್ ಒಂಚೂರು ರೆಸ್ಪೆಕ್ಟ್ ಇದೆ, ಅದ್ ಬಿಟ್ರೆ ಇವತ್ತು ಮನೇಲಿ ನಾವು ಏನೇ ಒಂದ್ ಇದಾಗ್ಲಿ ಏನೇ ಆಗ್ಲಿ ನಮ್ಮ ಹತ್ರ ಏನು ಹೇಳಲ್ಲ, ಏನಿಲ್ಲ. ಏನೋ ಒಂದು ಹೊರಗಿನವನು ಏನೋ ಹುಟ್ಟಿದಾನೆ, ತಪ್ಪಿಗೆ ಮೂರೊತ್ತು ಊಟ ಹಾಕ್ಬೇಕು, ಊಟ ಹಾಕ್ತಾ ಇದಾರೆ ಅಷ್ಟೇ.
ಯಾಕೆ ಸುಮ್ಮ ಸುಮ್ಮನೆ ಮಾಡಿದ್ರೆ ಇಲ್ಲ ಅಂದರೆ ಒಂದು ಸಲ ನಂಬಿಕೆ ಕೆಡಿಸ್ಕೊಂಡಾಗ ಅದನ್ನು ಮತ್ತೆ ಪಡ್ಕೊಳ್ಳೋಕೆ ತುಂಬ ವರ್ಷಗಳು ಬೇಕು.
ಹೌದು.
ಸುಮ್ಮ ಸುಮ್ಮನೆ ಆಚೆ ಸುಮ್ಮ ಸುಮ್ಮನೆ ನಿನ್ನನ್ನು ನಿರ್ಲಕ್ಷ್ಯ ಮಾಡಿದ್ದಾರಾ, ಸುಮ್ಮ ಸುಮ್ಮನೆ ನಿನ್ನನ್ನು ದೂರ ಇಟ್ಟಿದ್ದಾರಾ? ಇಲ್ವಲ್ಲ.
ಹ್ಮ್.
ದಯವಿಟ್ಟು ಹೇಳ್ತೀನಿ, ನಿನ್ನ ನೋಡಪ್ಪ, ಅವರು ನಿನ್ನನ್ನು ಮಾತಾಡಿಸ್ತಿಲ್ಲ ಅಂದ ಮಾತ್ರಕ್ಕೆ ನಿನ್ನನ್ನು ಬಿಟ್ಟುಬಿಟ್ಟಿದ್ದಾರೆ ಅಂತ ಅಲ್ಲ. ಆ ಮನೆಯಲ್ಲಿ ನಿನಗೆ ದೊಡ್ಡ ಸ್ಥಾನ ಇದೆ. ಬಟ್ ಏನಂದರೆ ಆ ಮನಸ್ಸುಗಳಿಗೆ ಎಷ್ಟು ನೋವಾಗಿರ್ಬೇಕಯ್ಯ.
ಹೌದು.
ನಿನ್ನನ್ನೇನೋ ಹೋಗಿ ಮಣ್ಣೊತ್ತು ಕಲ್ಲು ಬಂಡೆ ಹೊಡೆದು ತಗೊಂಡು ಬಂದು ನಮ್ಮನ್ನೆಲ್ಲ ಸಾಕು ಅಂತ ಏನು ಹೇಳಿಲ್ಲ.
ಏ ಅದ್ ಒಂದ್ ರೂಪಾಯಿಂದ ನಮ್ಮಿಂದ ಅವ್ರು ಎಕ್ಸ್ಪೆಕ್ಟ್ ಮಾಡಲ್ಲ.
ಅಂಥದ್ರಲ್ಲಿ ನಿಮ್ಮನ್ನು ಫ್ರೀ ಬಿಟ್ಟಷ್ಟು ನೀವು ಹಿಂಗೆ ಮರ್ಯಾದೆ ಕೆಡಿಸೋ ಕೆಲಸ ಮಾಡ್ತೀರಾ ಅಂದಾಗ ಮನ್ಸು ದುಡ್ದು ಹೊರಗಡೆ ಹೋಗಿ ಕಷ್ಟಪಡೋರ್ಗೆ ಅವ್ರಿಗೆ ದುಃಖ ಆಗುತ್ತೋ ಇಲ್ವೋ?
ಹೌದು.
ಇವನ್ ನಿನ್ನ ನಿನ್ನ ಒಂದು ಹೆಂಡತಿ ಮಕ್ಕಳು ಅಂತ ಬರ್ತಾರಲ್ಲ, ಆಗ ನಿನ್ನ ಮಕ್ಕಳನ್ನು ಕಾಲೇಜಿಗೆ ಕಳಿಸ್ತೀಯ, ಕಷ್ಟಪಟ್ಟು ಗ್ರಂಥಗೆ ಅಂಗಡಿ ಇಟ್ಕೊಂಡು ಮಕ್ಕಳಿಗೆ ಫೀಸ್ ಕಟ್ಟಿ, ಅವರು ನಿನಗೆ ಗೊತ್ತಿಲ್ಲದಂಗೆ ಬಂಕ್ ಹಾಕಿ ಹುಡುಗಿರಿಂದ ಹೋಗಿ ಗಾಂಜಾ ಸಿಗರೇಟು ಹಣ ಖರ್ಚು ಮಾಡಿ ಕಡೆಗೆ ನಿನ್ನ ಮರ್ಯಾದೆಯನ್ನು ಬೀದಿಗೆ ತಂದಿಟ್ರು ಅಂದರೆ ಎತ್ತು ಕರುಳಿಗೆ ಆಗ ನೋವು ಗೊತ್ತಾಗುತ್ತೆ, ಈಗ ನಿನಗೆ ಗೊತ್ತಾಗಲ್ಲ ಅದು. ಈ ಪಾಪಗಳು ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ನೀವೆಲ್ಲಿ ನಿನ್ನ ತಂದೆ ತಾಯಿಗೆ ಕಣ್ಣೀರು ಹಾಕ್ಸಿದ್ರೆ ಮುಂದೆ ನೀವು ತಂದೆ ತಾಯಿ ಆದಾಗ ನಿಮಗೆ ಕಣ್ಣೀರು ಹಾಕ್ಸೋಕೆ ಅಂತಲೇ ಮಕ್ಕಳುಗಳು ಹುಟ್ಟು ಬರ್ತಾರಂತೆ.
ಕಣ್ಣೀರು ವರ್ಷ ಪೂರ್ತಿ ಹಾಕ್ಸ್ಬಿಟ್ಟಿದೀನಿ ಅವ್ರ ಕೈಲಿ ಬಿಡಿ.
ಇನ್ನು ಮುಂದಾದರೂ ದಯವಿಟ್ಟು ಈ ಚೀಟಿ ಎತ್ತಿ ಆ ಸಾಲ ತೀರಿಸಿ ಏನೋ ಒಂದು ಮಾಡಪ್ಪ. ಆದರೆ ಸಾಲ ಮಾಡು, ಆದರೆ ದುಡಿತಾ ಇದೀಯ, ಆ ಸಾಲ ತೀರಿಸ್ತೀಯ. ಆದರೆ ಚೀಟಿಗೋಸ್ಕರ ಅಂಗಡಿಗೋಸ್ಕರ ಸಾಲ ಮಾಡು, ಅದಕ್ಕೆ ಅರ್ಥ ಇದೆ. ಜೂಜಿಗೋಸ್ಕರ ಮಾಡಬೇಡ. ಈಗ ಈಗ I P L ಶುರುವಾಗ್ತಾ ಇದೆ, ಏನು ಅನ್ಸ್ಬಿಡುತ್ತೆ, ಏ ಯಾರಿಗೆ ಗೊತ್ತು, ಹಣೆ ಬರ ಚೆನ್ನಾಗಿದ್ದರೆ ಮತ್ತೆ ನಾನು ಲಕ್ಷಾಧಿಪತಿ ಆಗ್ಬೋದು.
ಹೌದು.
ಆ ಮೂಲಕ ನೀನು ಲಕ್ಷಾಧಿಪತಿ ಆದರೆ ಆ ಲಕ್ಷ ನಿನ್ನನ್ನು ಸುಮ್ಮನೆ ಬಿಡಲ್ಲ, ನಿನ್ನನ್ನು ಮತ್ತೆ ಇನ್ನೊಂದು ಯೋಚನೆ ಮಾಡೋ ಥರ ಮಾಡುತ್ತೆ.
ಅದು ನಿನ್ನನ್ನು ಅಲ್ಲಿಗೆ ಕೂರಿಸುತ್ತಾ ಇಲ್ಲ. ಇವತ್ತು ದ್ಯೂತದಲ್ಲಿ ಜೂಜಿನಲ್ಲಿ ಸೋತಿರೋರು ಸತ್ತಿರೋರೆಲ್ಲ ಮಾಡಿದ ದೊಡ್ಡ ತಪ್ಪೇನು ಗೊತ್ತೇನು? ಹಣ ಬಂದ ತಕ್ಷಣ ಸುಮ್ಮನೆ ಮುದ್ರಕೊಂಡು ಸುಮ್ಮನೆ ಆಗಲಿಲ್ಲ, ಅದೃಷ್ಟ ಏನೋ ಬಂತು ಅಂದ್ಕೊಂಡು ಸುಮ್ಮನೆ ಆಗಲಿಲ್ಲ, ಅವ್ರು ಅದರ ರುಚಿ ಹಿಡಿದು ಬಿಟ್ರು.
ಹೌದು.
ಅದಕ್ಕೋಸ್ಕರ ಮಾಡುವ ವೃತ್ತಿಗಳನ್ನೆಲ್ಲ ಬಿಟ್ಬಿಟ್ರಂತೆ. ಬಿಡು, ನೆಕ್ಸ್ಟ್ ಆಟ ಗೆಲ್ಬೋದು, ನೆಕ್ಸ್ಟ್ ಆಟ ಗೆಲ್ಬೋದು, ನೆಕ್ಸ್ಟ್ ಆಟ ಗೆಲ್ಬೋದು. ಯಾಕಂದ್ರೆ ಆ ಚಟಗಳೇ ಹಾಗಪ್ಪ, ಅವುಗಳು ನಿಮ್ಮ ಸವಾಸಕ್ಕೆ ಬರಲ್ಲ. ನೀವು ಅವುಗಳ ಸವಾಸಕ್ಕೆ ಹೋಗಿ ಸಿಗಾಕೊಂಡ್ರೆ ಅದು ನೀವು ಕ್ಯಾರೆ ಅಂದರೂ ನಿಮ್ಮನ್ನು ಬಿಡಲ್ಲ. ನಾನು ನಿನ್ನಲ್ಲಿ ಕೇಳ್ಕೊಳ್ತೀನಿ, ನಿನ್ನ ಅಣ್ಣ ಅಪ್ಪ ಮನೆಯವರು ನಿನ್ನನ್ನು ಸ್ವಲ್ಪ ಏನೂ ಗಮನ ಕೊಡ್ತಾ ಇಲ್ಲ, ನಿನ್ನನ್ನೇನು ಕೇಳಲ್ಲ, ಬೇಜಾರು ಮಾಡ್ಕೊಂಬೇಡ, ನಂಬಿಕೆ ಮತ್ತೆ ಗಳಿಸ್ಕೊ.
ಹ್ಮ್.
ಆದರೆ ಈ ಸ್ನೇಹಿತರಿದ್ದಾರಲ್ಲ, ನೀನು ಕೆಡಲ್ಲ, ನಿನಗೀಗ ಬುದ್ಧಿ ಬಂದಿದೆ, ನೀನು ಒಳ್ಳೆ ಹುಡುಗ ಆಗಿದ್ದೀಯ. ಆದರೆ ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಿರೋ ನಿನ್ನ ಸ್ನೇಹಿತರು ಒಂದು ದಿನ ಇದಕ್ಕಿಂತ ಕೆಟ್ಟ ಪರಿಸ್ಥಿತಿಗೆ ಬರ್ತಾರೆ. ಈಗ ನೀನು ಒಳ್ಳೆ ಸ್ನೇಹಿತ ಆದರೆ ಅವ್ರ ಸಂಬಂಧ ಹಾಳಾದರೂ ಪರವಾಗಿಲ್ಲ, ನೋಡಪ್ಪ ನೀನು ಮಾಡ್ತಿರೋ ತಪ್ಪು ಕಣೆಯ, ಅದನ್ನು ಮಾಡಬಾರ್ದು ಅಂತ ನೀನು ಹೇಳು, ನಿನ್ಗೆ ಅದರಿಂದ ಅವ್ರು ನಿನ್ನನ್ನು ದೂರ ಮಾಡ್ತಾರೆ ಅಂದರೆ ಪರವಾಗಿಲ್ಲ.
ಇಲ್ಲ, ನನ್ಗೆ ಈಗ ಹೆಂಗ್ ಯಾವ ಪರಿಸ್ಥಿತಿಲಿ ಇದೀನಿ ಅಂದ್ರೆ ಮತ್ತೆ ಅದೇ ಇದಕ್ ಹೊಂಟೋಗ್ತೀನಿ ತಿರ್ಗಾ ಈ ಇದಕ್ಕೆ ಅಲ್ಲಿಂದಾನೇ ಬೇಗ ದುಡ್ಡು ಸಂಪಾದನೆ ಮಾಡ್ಬೋದು ಅನ್ನೋ.
ಏನೂ ಇಲ್ಲ, ಏನೂ ಇಲ್ಲ. ನಿನ್ನ ಮನೆ ದೇವ್ರ ಮೇಲೆ ಸಂಕಲ್ಪ ಮಾಡು. ಮನೆ ದೇವರು, ನಾನೇನಾದರೂ ಮತ್ತೆ ಆ ಜೂಜಿನ ವಿಚಾರಕ್ಕೆ, ಆ ಬೆಟ್ಟಿಂಗ್ ವಿಚಾರಕ್ಕೆ ಹೋದರೆ ನನ್ನ ಕಣ್ಣು, ನನ್ನ ನಾಲಿಗೆ ಎಲ್ಲವೂ ಬಿದ್ದು ಹೋಗಲಿ. ನಿನಗೆ ನೀನು ಸಂಕಲ್ಪ ಮಾಡ್ಕೋ. ಬದುಕಿಗಿಂತ ದೊಡ್ಡದು ಯಾವುದೂ ಇಲ್ಲಯ್ಯ. ಇನ್ನೂ ಮದುವೆ ಆಗಿಲ್ಲ ಅಂತೀಯ, ನಾಲ್ಕು ಜನ ಬಂದು ಇವತ್ತು ಹೆಣ್ಣು ಸಿಗ್ತಾ ಇಲ್ಲ, ಒಳ್ಳೆ ಗೌರವಾನ್ವಿತವಾಗಿ ಬದುಕೋರಿಗೆ ಹೆಣ್ಣು ಸಿಗ್ತಾ ಇಲ್ಲ, ಜೂಜಾಡಿಕೊಂಡು ಛೀ ಥೂ ಅನ್ಸ್ಕೊಂಡು ಬದುಕೋ ಬಿ ಜೀವನ ಪೂರ್ತಿ ನಾಯಿ ಬದುಕನ್ನು ಬದುಕಬೇಕಾಗುತ್ತೆ, ಹೌದಲ್ಲ?
ಹೌದು.
ದಯವಿಟ್ಟು ಭವಿಷ್ಯ ಯೋಚನೆ ಮಾಡು. ಯಾರೋ ನಾಲ್ಕು ಲಕ್ಷ ಬಂಡವಾಳ ಹಾಕಿ ಮಾಡಿಕೊಟ್ಟಿದ್ದಾರೆ ಅಂದರೆ ದುಡ್ಡು ಹೆಚ್ಚಾಗಿ ಮಾಡಿಕೊಟ್ಟಿಲ್ಲ.
ಇಲ್ಲ, ಅವರು ಅದೇ ಹೇಳಿದ್ರು ಮೊನ್ನೆ, ನಿನಗೆ ಬಂಡವಾಳ ಹಾಕೊಟ್ಮೇಲೆ ನಾವು ಇದ್ದುದ್ದೆಲ್ಲ ಏನ್ ತುಕೋ ಮಡಗಿದ್ದು ದುಡ್ಡು ನಿನ್ ಕೊಟ್ಬಿಟ್ಟಿದೀವಿ, ಈಗ ಅವ್ರೇನು ಹೇಳೇವಲ್ರು ಬಾವ, ಏನ್ ತುಕ್ ಮಡಗಿದ್ರು ಆ ದುಡ್ಡು ಅಂತಾನೆ ಅಂತಾರೆ ಅಕ್ಕ ಅವಾಗ ಅವಾಗ ಕಾಲ್ ಮಾಡ.
ಈ ವಯಸ್ಸು ಗಡಿಯಾರ ನೋಡಬೇಡ, ಹಗಲು ರಾತ್ರಿ ದುಡಿ. ಅಪ್ಪ ಅಮ್ಮ ಅಥವಾ ಅಣ್ಣ ಅಪ್ಪ ನಿಮ್ಮ ಮೇಲೆ ಮತ್ತೆ ನಂಬಿಕೆ ಇಡಬೇಕಂದ್ರೆ, ಅಪ್ಪ ನನ್ನ ಮೇಲೆ ನಂಬಿಕೆ ಇಡು, ಅಣ್ಣ ನನ್ನ ಮೇಲೆ ನಂಬಿಕೆ ಇಡು, ನೀನು ಬಾಯಿ ಮಾತಲ್ಲಿ ಹೇಳಬೇಡ, ನಿನ್ನ ಕೆಲಸದಲ್ಲಿ ಅವರೇ ಹೇಳಬೇಕು, ಏ ಮನೆಗೆ ಬಂದು ಊಟ ಮಾಡೋ, ಏನೋ ಯಾವಾಗಲೂ ಅಂಗಡಿಯಲ್ಲೇ ಇರ್ತೀಯ ಅಂತ. ಹಾಗೆ ನೀನು ನಿನ್ನ ಕೆಲಸದಲ್ಲಿ ನಿರತನಾದರೆ ಮಾತ್ರ ಆ ನಂಬಿಕೆ ನೀನು ಮತ್ತೆ ವಾಪಸ್ ತಗೊಳ್ತೀಯ. ಸ್ನೇಹಿತರು ಬಂದರು, ಅವನು ಒಬ್ಬ ಹೇಳ್ದ, ಏ ರಾತ್ರಿ ಆರ್ ಸಿ ಬಿ ಮತ್ತೆಗೆ ಚೆನ್ನೈ ಮ್ಯಾಚ್ ಇತ್ತು ಕಣೋ, ನಾನು ಐನೂರು ಹಾಕಿದ್ದೆ ಐದು ಸಾವಿರ ಬಂತು ಕಣೋ, ಮನಸ್ಸು ಶುರು.
ಹೌದು ಹೌದು.
ಕೇಳಿಸ್ಕೊ, ಹಂಗಂದ ಮೇಲೂ ಕೂಡ ಬಿಡೋ, ರಾತ್ರೋರಾತ್ರಿ ಬಂದಿರೋ ಹಣ ಅದು ಹಾಗೆ ಹೊರಟೋಗುತ್ತೆ, ಅದು ಅದರಿಂದ ಧರ್ಮ ಇಲ್ಲ.
ಯಾಕಂದರೆ ಈ ದಾರಿಯಲ್ಲಿ ಹೋಗಿ ಪಾಂಡವರನ್ನೇ ಬಿಡಲಿಲ್ಲ, ಕಾಡಿ ಕಲಿಸ್ಬಿಡ್ತು, ನಿರ್ಗತಿಕರಾಗಿ ಬದುಕಿದ್ರು. ದಯವಿಟ್ಟು ಅರ್ಥ ಮಾಡ್ಕೋ. ನಿನಗೆ ಬಂಡವಾಳ ಕೊಟ್ಟಿರೋರು ಅಣ್ಣ ಇವರೆಲ್ಲ ಸೇರಿ ನಿನಗೊಂದು ಬದುಕು, ಮದುವೆ ಮಾಡಬೇಕು, ಒಳ್ಳೆ ಹೆಣ್ಮಗಳನ್ನು ಮದುವೆ ಮಾಡಿ ಗೌರವಾನ್ವಿತವಾಗಿ ನಿನ್ನ ಬದುಕು ಕಟ್ಕೊಡ್ಲಿಕ್ಕೆ ಅವರು ಒದ್ದಾಡ್ತಿರೋದು. ಅವರು ಎತ್ತಿ ಎತ್ತು ಏರ್ಗೆಳೆಯೋದು, ಕ್ವಾಣ್ ನೀರಿಗೆಳೆಯೋದು ನಂಗೆ ಆಗಬಾರ್ದು. ಅವ್ರು ಅಲ್ಲಿ ಉದ್ಧಾರ ಮಾಡೋದು, ನೀನು ಇಲ್ಲಿ ಹಾಳು ಮಾಡ್ಕೊಂಡು ಹೋಗು. ನೀನು ಏನೂ ದುಡಿಬೇಡಪ್ಪ, ನೀನು ಮಾಡೋ ಕೆಲಸಗಳು ಅವ್ರ ತಲೆ ತಗ್ಸೋ ಥರ ಮಾಡಬಾರ್ದು. ಓಕೆ, ಸಾಲ ಸರಿ, ದುಡ್ಡಿನ ವಿಚಾರ, ನೀನು ಅಂಗಡಿಗೋಸ್ಕರ ಚೀಟಿ ಕಟ್ಟಲಿಕ್ಕೋಸ್ಕರ ನಿನ್ನ ಅಣ್ಣನ ಬಳಿನೋ ಅಮ್ಮ ಅಪ್ಪನ ಬಳಿನೋ ಭಾವನ ಬಳಿ ಅಂಗಡಿ ಅಂಗಡಿಗೋಸ್ಕರ ಸಾಲ ಮಾಡು.
ಹ್ಮ್.
ಯಾಕಂದ್ರೆ ಅಲ್ಲಿ ದುಡಿತೀಯ ಮತ್ತು ಕಟ್ಬೋದು. ಆದರೆ ಜೂಜಿಗೋಸ್ಕರ ಸಾಲ ಮಾಡಬೇಡ, ನಿನಗೆ ಒಳ್ಳೇದಾಗುತ್ತೆ. ನಾನು ಹೇಳ್ದಂಗೆ ನಿನ್ನ ಸ್ನೇಹಿತರು ದೂರ ಆದರೂ ಪರವಾಗಿಲ್ಲ, ನೋಡ್ರಪ್ಪ ನೀವು ಮಾಡ್ತಿರೋದು ಸರಿಯಲ್ಲ ಅದನ್ನು ಹೇಳದೆ ಹೋದ್ರೂ ಪರವಾಗಿಲ್ಲ, ಆ ಕಡೆ ಮತ್ತೆ ನೀನು ಹೋಗ್ಬೇಡ. ನಿನ್ನ ಅಂಗಡಿ ಮುಂದೆ ಅವರು ಡಂಗೂರ ಬಾರಿಸ್ಕೊಂಡು ನಾನು ಗೆದ್ದೆ, ನಾನು ಲಕ್ಷ ಗೆದ್ದೆ ಅಂತ ಡಂಗೂರ ಬಾರಿಸ್ಲಿ, ನಿನ್ನ ಕಿವಿ ಒಳಗಡೆ ಧರ್ಮ ಜಿನುಗ್ತಾ ಇರಬೇಕು. ಇಲ್ಲ, ಗುರುಗಳು ಹೇಳಿದ್ದಾರೆ, ಈ ಮಾರ್ಗದಲ್ಲಿ ಹೋಗಿ ಕೋಟಿ ಸಂಪಾದನೆ ಮಾಡಿದ್ರೂ ಕೂಡ ಆ ಕೋಟಿ ನನ್ನನ್ನು ಭಯದಲ್ಲೇ ಇಡುತ್ತೆ, ನನ್ನ ಅಹಂಕಾರದಲ್ಲೇ ಇಡುತ್ತೆ ಹೊರತು ಅದು ನನ್ನನ್ನು ಮನುಷ್ಯನಾಗಿರ್ಲಿಕ್ಕೆ ಬಿಡಲ್ಲ ಅಂತ. ಅರ್ಥ ಆಯ್ತಲ್ಲ?
ಹೌದು ಗುರು.
ನಿಮ್ಮ ಕೆಲಸವನ್ನು ಮುಂದುವರಿಸಿ, ತಾಳ್ಮೆ ಇಟ್ಕೊಳ್ಳಿ. ಆ್ಯಂಡ್ ಚೀಟಿ ಹಾಕಿದ್ದೀರಿ, ಜವಾಬ್ದಾರಿ ಬಂದಿದೆ, ಮಾಡ್ತಾ ಇದ್ದೀರಿ, ನಿಮ್ಮಂಗೆ ಬದಲಾಗಬೇಕು ನೋಡಿ. ಪಾಪ ನೀವು ತಪ್ಪು ದಾರಿಲಿದ್ರಿ, ಬದಲಾಗಿದ್ದೀರಿ, ಅದು ನಿಮ್ಮ ದೊಡ್ಡತನ. ಇಂದಿನಿಂದ ನಾನು ಹೇಳ್ದಂಗೆ ನೀವು ನಿಮ್ಮ ಅಂಗಡಿಯಲ್ಲೇ ಹೆಚ್ಚು ಸಮಯ ಕಳೀಬೇಕು. ಅಲ್ಲೇ ಊಟ, ಅಲ್ಲೇ ತಿಂಡಿ, ನಿಮ್ಮ ಕೆಲಸದ ಕಡೆ ಗಮನ ಕೊಡಿ. ಇನ್ನೂ ಅಲ್ಲಿ ಏನು ಹೊಸ್ದಾಗಿ ಮಾಡ್ಬೋದು, ಈ ಥರ ಹೋದರೆ ನಿಮ್ಮ ಹೆಂಡತಿ ಮಕ್ಕಳು ಎಲ್ಲರೂ ನಿಮ್ಮ ಬಗ್ಗೆ ಹೆಮ್ಮೆ ಪಡುವಂತಹ ದಿನ ಬರ್ತವೆ. ಈ ಕ್ಷಣಿಕ ಸುಖಕ್ಕೋಸ್ಕರ ಅಲ್ಲಿ ಏ ಅಂಗಡೀಲೇ ಹತ್ತು ಇಪ್ಪತ್ತು ರೂಪಾಯಿ ನೋಡೋದ್ರ ಬದಲು ಒಂದೇ ಸಾರಿ ಐದು ಸಾವಿರ ನೋಡಬೇಕು. ಹ್ಞೂ ಒಂದೊಂದು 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 ಚಿಕ್ಕ ಚಿಕ್ಕ ಮೆಟ್ಲು ಹತ್ಕೊಂಡು ಹೋದ್ರೇ ದೊಡ್ಡ ಬೆಟ್ಟದ ಮೇಲಿರೋ ದೇವ್ರು ನೋಡ್ಲಿಕ್ಕೆ ಸಾಧ್ಯ, ಹೌದಲ್ಲ?
ಹೌದು ಗುರು.
ಹ್ಞೂ ನಿನಗೆ ಒಳ್ಳೇದಾಗುತ್ತೆ. ತಂದೆ ತಾಯಿ ತಂದೆ ಅಣ್ಣನ ಬಗ್ಗೆ ದ್ವೇಷ ಬೇಡ, ಅವರು ನಿನ್ನ ಒಳ್ಳೇದಕ್ಕೆ ಮಾಡಿದ್ದು. ನಿನ್ನ ಕೆಲಸದ ಮೂಲಕ ನಿನ್ನನ್ನು ಅವರು ಮತ್ತೆ ಮೆಚ್ಚುತ್ತಾರೆ. ಕೆಲಸದ ಕಡೆ ಗಮನ ಕೊಡು. ಫ್ರೆಂಡ್ಸ್ಗಳು ಬರ್ತಾರ, ಚೆನ್ನಾಗಿದ್ದೀರಂದ್ರಪ್ಪ, ಒಳ್ಳೇದಾಯ್ತಾ, ಒಳ್ಳೇದಾಗಲಿ ಕಣ್ರಪ್ಪ ಅಷ್ಟೇ. ಬುದ್ಧಿ ಹೇಳಿ ಅವ್ರನ್ನ ಕೆಟ್ಟವರಾಗೋದು ಬೇಡ, ಒಳ್ಳೇದಾಗ್ರಪ್ಪ ಅಂತ ಸುಮ್ಮನೆ ಆಗ್ಬಿಡಷ್ಟೇ. ಅವ್ರ ಲಕ್ಷ ಗೆಲ್ಲಿ ಕೋಟಿ ಗೆಲ್ಲಿ. ಹ್ಞೂ ಶುಭವಾಗ್ಲಪ್ಪ.
ಹ್ಮ್. ಸರಿ.
ಸ್ನೇಹಿತರೆ, ಈ ವಿಚಾರದಲ್ಲಿ ತುಂಬ ಜನ ಯುವಕರು ಹಾಳಾಗಿದ್ದಾರೆ. ನಾನು ಹೇಳೋದು, ನಾನು ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ತೀನಿ, ಬೆಟ್ಟಿಂಗ್, ಜೂಜಾಟ ಈ ಮೂಲಕ ಬದುಕನ್ನು ರೂಪಿಸ್ಕೊಳ್ಳೋಕೆ ಹೋಗಬೇಡಿ. ಇಲ್ಲ ಸರ್, ನಾನು ಯಾವುದೋ ಕೆಲಸ ಮಾಡ್ತೀನಿ ಸರ್, ಏನೋ ಚಿಕ್ಕ ಪುಟ್ಟದಾಗಿ ಮಧ್ಯದಲ್ಲಿ ಒಂಚೂರು ಬೆಟ್ಟಿಂಗ್ ಆಡ್ತೀನಿ. ಆ ಚಿಕ್ಕ ಪುಟ್ಟದ್ದೇ ನಿಮ್ಮ ಜೀವನವನ್ನು ನಿರ್ನಾಮ ಮಾಡಿಬಿಡುತ್ತೆ. ಏನೋ ಸುಮ್ಮನೆ ಐನೂರು ರೂಪಾಯಿ ಹಾಕಿದ್ರಿ, ಐದು ಸಾವಿರ ಬಂದ್ಬಿಡ್ತು. ಶುರು ಅಲ್ಲಿಂದ ದುಡ್ಡು ಬಂದಾಗ ಮನುಷ್ಯನ ಮನಸ್ಸು ಬೇಕಾದ್ರೆ ಗೌರ್ಮೆಂಟ್ ಕೆಲಸ ಬಿಟ್ಟು ನಾನು ಜೂಜಲ್ಲೇ ತೊಡಗಿಬಿಡೋಣ ಅನ್ನೋಷ್ಟು ಅದು ಚಟ ಹತ್ಕೊಂಡ್ಬಿಡುತ್ತೆ. ಹಂಗಾಗೋದು ಬೇಡ. ಹ್ಞೂ ಪಾಪ ಈ ಹುಡುಗ ಎಚ್ಚೆತ್ಕೊಂಡಿದ್ದಾರೆ, ಖಂಡಿತ ನಿಮಗೊಳ್ಳೇದಾಗುತ್ತೆ. ಆ್ಯಂಡ್ ಯಾರ್ಯಾರು ಜೂಜಾಡ್ತಿದ್ದೀರಿ, ಯಾರ್ಯಾರು ಬೆಟ್ಟಿಂಗ್ ಆಡ್ತಿದ್ದೀರಿ, ದಯವಿಟ್ಟು ಬೇಡ. ಅದರಿಂದ ಕೆಟ್ಟ ಹೆಸರು ಬರುತ್ತೆ, ಹಣ ಕಳ್ಕೊಳ್ತೀರಾ, ಒಂದು ದಿವಸ ಗೆದ್ದರೆ ಹತ್ತು ದಿವಸ ಸೋಲ್ತೀರಾ. ಅದೇ ಜೂಜಾಟ. ಅದು ಅದೃಷ್ಟದ ಮೇಲೆ ನಿಂತಿರೋದು. ಅದೃಷ್ಟ ನಂಬೋದಕ್ಕಿಂತ ಶ್ರಮ ನಂಬಬೇಕು. ಶ್ರಮ ಅಂದರೆ ಕಾಯಕ, ಅದನ್ನು ಮಾಡಿ. ಹ್ಞೂ I P L ನೋಡಿ ಖುಷಿ ಪಡಿ, ಎಂಜಾಯ್ ಮಾಡಿ, ಆದರೆ ಬೆಟ್ಟಿಂಗ್ ಆಡಲಿಕ್ಕೆ ಹೋಗಬೇಡಿ. ಶುಭವಾಗಲಿ.